ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ಒಂದು ವ್ಲಾಗನ್ನು ತಂದಿದ್ದೀನಿ ಗಾಯ್ಸ್. ಈಗೇನಿಲ್ಲ, ಮೊದಲನೇದಾಗಿ ಅಣ್ಣನ ಮಗಂದು ಪಾಪು ತೊಟ್ಲು ಫಂಕ್ಷನ್ ಇತ್ತು. ಅಣ್ಣನ ಮಗ ಅನ್ನೋದಾದರೆ ನನ್ನ ಸ್ವಂತ ಅಣ್ಣ ಅಲ್ಲ, ಚಿಕ್ಕಪ್ಪನ ಮಗನ ಮಗಂದು ತೊಟ್ಲು ಫಂಕ್ಷನ್ನು. ಇಲ್ಲಿ ನೋಡ್ಬೋದು, ಇದು ಫ್ಯಾಮಿಲಿ ಫೋಟೋ ಶೇರ್ ಶೇರ್ ಮಾಡ್ತಿರೋದು. ಅಂದರೆ ಅಣ್ಣ ಮತ್ತು ನನಗೆ ಅಣ್ಣ ಆಗಬೇಕು ಮತ್ತು ತಂಗಿ ಆಗಬೇಕು, ಅಂದರೆ ಚಿಕ್ಕಪ್ಪನ ಮಕ್ಕಳು ಇವರಿಬ್ಬರು. ಹಾಗೆ ಗೈಸ್, ಫಂಕ್ಷನು ತುಂಬ ಚೆನ್ನಾಗಿ ಆಯಿತು. ಬೇಬಿ ಕೂಡ ತುಂಬ ಕ್ಯೂಟಾಗಿದೆ, ಊಟ ಎಲ್ಲ ಚೆನ್ನಾಗಿತ್ತು. ಇದು ಮದುವೆ ಫಂಕ್ಷನ್ ಆದಮೇಲೆ ಇದು ತೊಟ್ಲು ಫಂಕ್ಷನು, ವೀಕ್ಲಿ ಒನ್ಸ್ ಫಂಕ್ಷನ್ ಅನ್ನೋ ಥರ ಆಗಿಬಿಟ್ಟಿದೆ. ಹಾಗಾಗಿ ಬರೀ ಫಂಕ್ಷನ್ ಅಟೆಂಡ್ ಮಾಡೋದೇ ಆಗಿದೆ ಗೈಸ್. ವಿಡಿಯೋ ಮಾಡ್ಕೊಂಡಿದ್ನಲ್ಲ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿದೆ. ಬರೀ ಇದನ್ನೇ ತೋರಿಸ್ತೀರಾ ಶಾಪಿಂಗು ಫಂಕ್ಷನ್ ಅಂತ ಅನ್ಕೋಬೇಡಿ, ನೆಕ್ಸ್ಟ್ ಕೂಡ ನೋಡಿ, ಓಕೆನಾ?
ಏನಪ್ಪ, ಕ್ಲೀನಾಗಿ ಕ್ಲೀನ್ ಮಾಡು, ನಮ್ಮ ಮನೆ ನೀಟಾಗಿರ್ಬೇಕು ನೋಡು, ಗೊತ್ತಾಯ್ತಾ? ದುಡ್ಡು ಮಾತ್ರ ಕರೆಕ್ಟಾಗಿ ಇಸ್ಕೋತೀಯ, ಅದಕ್ಕೆ ಸರಿಯಾಗಿ ನೀಟಾಗಿ ಕ್ಲೇ ಕೆಲಸ ಮಾಡು.
ದುಡ್ಡು ಕೊಡ್ಲಿಲ್ಲ ಅಂದ್ರೆ ಅವಾಗ ಹೇಳ್ತೀನಿ ನಾನು ನಿನಗೆ. ದುಡ್ಡು ಏನಾರ ಕೊಡ್ಲಿಲ್ಲ ಅಂದ್ರೆ ಅವಾಗ ಐತೆ ನಿಂಗೆ.
ನಿನಗೆ ಊಟಕ್ಕೆ ಹಾಕ್ತೀವಲ್ಲ, ಅದೇ ದುಡ್ಡು.
ಊಟಕ್ಕೆ ತಂದಾಕರ ಯಾರು?
ನೀಟಾಗಿ ಹೊಡಿ, ನೀಟಾಗಿ ಎಲ್ಲ ತಕ. ಅದಕ್ಕೆ ನೋವಾಗಲ್ಲ ಗೋಡೆಗೆ, ಒಂಚೂರು ಒತ್ತು ಹೊಡಿ. ಬಾಡಿ ನೋಡಿದ್ರೆ ಹಂಗಿದೆ, ಕೆಲಸ ನೋಡಿದ್ರೆ ಹಿಂಗೆ ಅಂದ್ರೆ ಹೆಂಗೆ? ಹಾಂ,
ಹ್ಮ್,
ಅಯ್ಯ, ಹಿಂಗೆ ಹೊಡಿಯೋದು. ಇಲ್ಲಿ ದುಡ್ಡು ಕೊಟ್ಟರೆ ಲಾಸ್ ಆಗತ್ತೆ ನಮಗೆ. ಆ ಕಡೆ ಪಕ್ಕದಲ್ಲಿ ಹೊಡೆದ್ರೆ ಅಲ್ಲೇ ಅಲ್ರಿ ಕಿಟಕಿ.
ಕಿಟಕಿ ಕಸ್ಮಕ್ಕಿ ಕೊಡುತ್ತೆ.
ಇಲ್ಲಿ ಜಲಪಾತ ಹರಿತಾ ಇದೆ. ಮತ್ತೆ ಬಿದ್ಯಾ ಹುಷಾರು. ಸ್ಪೆಕ್ಟ್ ಬೇರೆ ಬಂದ್ಬಿಟ್ಟಿದೆ ಅಲೆ. ತಿಂಡಿ ಬೇರೆ ಏನೂ ತಿಂದಿಲ್ಲ, ಮತ್ತೆ ತಲೆ ಸುತ್ತ ಬಂದಿತ್ತು ನೋಡ್ಕೊಂಡು ಕೈ ಹಿಡ್ಕೊಂಡು ಅಲ್ಲಿ ಹಿಡ್ಕೊಂಡು ಹೊಡಿ. ಗೈಸ್, ನಮ್ಮ ಮನೇಲಿ ಸಿಟ್ಟು ಬಂದ್ಬಿಟ್ಟಿದೆ ಈಗ ನೋಡ್ರಿ.
ನೋಡ್ವಾ, ಒಂದೇ ಇಲ್ಲ.
ನನಗೇನು ಸ್ಪೆಕ್ಟ್ ಬಂದಿಲ್ಲ, ನಿನಗೆ ಬಂದಿರೋದು. ನೀನು ನಾಲ್ಕು ಕಣ್ಣಲ್ಲ, ನೀಟಾಗಿ ಹೊಡಿ ಅದಕ್ಕೆ.
ಹಾಂ ಗಾಯ್ಸ್, ಮನೆ ಕ್ಲೀನ್ ಮಾಡ್ತಿದ್ವಲ್ಲ, ಸೊ ಹಾಗಾಗಿ ಮನೆ ಧೂಳೆಲ್ಲ ಹೊಡೆದಿದ್ದಾಯಿತು, ಕಿಟಕಿ ಬಾಗಿಲೆಲ್ಲ ಒರೆಸಿದ್ದಾಯಿತು. ಇವಾಗ ಏನಿದ್ರೂ ಸೆಟ್ ಮಾಡ್ಕೋಬೇಕು. ಈಗ ನಮ್ಮ ರೂಮಿನ ಅವಸ್ಥೆ ನೋಡಿ ಈ ರೀತಿ ಇದೆ. ಹೇಗಿದೆನ್ನ ಹೆಂಗೆ ಸೆಟ್ ಮಾಡಬೇಕು ಅಂತ ತಲೆನೋವಾಗಿದೆ ನೋಡಿ. ನನ್ನ ಮಗನ ಬುಕ್ಸು, ಬಟ್ಟೆ, ಅಪ್ಪ ಇದು ಆಟ ಸಾಮಾನು, ಇದನ್ನು ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಇದೆಲ್ಲ ವಾ ಕ್ಲೀನ್ ಮಾಡಬೇಕು, ಕರ್ಟನ್ ಹಾಕಬೇಕು. ಆಲ್ರೆಡಿ ಕಿಟಕಿ ಎಲ್ಲ ಒರೆಸ್ಬಿಟ್ಟಿದ್ದೀನಿ. ಪ್ರತಿ ಸಲ ಇಲ್ಲಿ ಇದು ಮಾಡೋದು ಒಂದು ಕ್ಲೀನ್ ಮಾಡುವಾಗಲೇ ಒರೆಸಿದ್ದೀನಿ. ಹಾಗೆ ಇದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕೀಗ. ನೋಡಿ ಇಲ್ಲಿ ನಮ್ಮದು ಹೇಗಿದೆ ಅಂತ. ನಮ್ಮ ವಾಲ್ರೂಮ್ ನೋಡಿ ಗಾಯ್ಸ್, ಈ ಥರ ಇದೆ. ಅಪ್ಪ ಹೆಂಗೆ ಕ್ಲೀನ್ ಮಾಡಲಿ ಅನಿಸಿದೆ. ಈ ಥರ ಇರೋದನ್ನೀಗ ನೀಟಾಗಿಡಬೇಕು ಅಮ್ಮ ಭಗವಂತ. ನೋಡಿ ಇಲ್ಲಿ ತೋರಿಸ್ತೀನಿ, ನೋಡಿ ನೋಡಿ ನೋಡಿ, ಇಲ್ಲಿರೋದು ನನ್ನ ಬುಕ್ಸ್ಗಳು, ಇದು ಮೆಡಿಸಿನ್ಸು. ಇನ್ನು ಇಲ್ಲಿ ಏನೂ ಇಲ್ಲ, ಪೇಪರ್ಸ್ ಅದು ಬಿ ಡಸ್ಟ್ಬಿನ್ನಿಗೆ ಹಾಕಬೇಕು. ಎಲ್ಲ ಎಣ್ಣೆ ಜಿಡ್ಡು ಆಗಿದೆ. ಸೊ ನೋಡಿ, ಇದು ನಮ್ಮ ರೂಮಿನ ಅವಸ್ಥೆ. ಈಗ ಇದು ಈ ರೀತಿ ಇದೆ. ಹಾಂ, ಕ್ಲೀನ್ ಮಾಡಿದ ಮೇಲೆ ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಪ್ಲೀಸ್ ನಿಮಗೆಲ್ಲ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? ಪ್ಲೀಸ್ ಗಾಯ್ಸ್, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನನ್ನ ಮಗನ ಆಟ ಸಾಮಾನೇ ಅದೇನದು ಕಂಟೈನರು ಕಂಟೈನರು ಬಾಕ್ಸ್ ಫುಲ್ ತುಂಬಿಟ್ಟಿದೆ. ಈಗ ಅದನ್ನು ಸೆಟ್ ಮಾಡಬೇಕು. ನೋಡಿ ಇಲ್ಲೆಲ್ಲ ಕಾಣ್ತಿದೆ. ಅಬ್ಬಾ, ಇದನ್ನ ಹೆಂಗೆ ಕ್ಲೀನ್ ಮಾಡಲಿ ಅನಿಸಿದೆ. ಧೂಳೆಲ್ಲ ಹೊಡೆದ್ಬಿಟ್ಟೆ, ಕಿಟಕಿ ಎಲ್ಲ ಒರೆಸ್ಕೊಂಬಿಟ್ಟೆ. ಇವಾಗ ಇದನ್ನು ಇದೆ ಅಲ್ಲ, ಇದೇ ಒಂದು ದೊಡ್ಡ ತಲೆನೋವು. ಬನ್ನಿ ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅನ್ನೋದನ್ನು ಕ್ಲೀನ್ ಮಾಡ್ತೀನಿ ಅನ್ನೋದೆಲ್ಲ ಯಾವ ರೀತಿ ಮಾಡಿದೆ, ಕ್ಲೀನಾಗಿ ಹೇಗೆ ಇಟ್ಟಿದ್ದೀನಿ ಅನ್ನೋದನ್ನು ಆಮೇಲೆ ಜ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆ ನಾವು ಗಾಯ್ಸ್ ಬಾಯ್, ಆಮೇಲೆ ಸಿಕ್.
ಗೈಸ್, ಇಲ್ಲಿ ಆರ್ಟಿಫಿಷಿಯಲ್ ಒಂದು ಫ್ಲವರ್ ಇಟ್ಟಿದ್ದೀನಿ. ಫ್ಲವರ್ ಅಂದರೆ ಲೀಫು. ಇದು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ಇದು ಕೂಡ Flipkart table cheap and best offer ಪ್ರೈಸಲ್ಲಿ ತರಿಸಿದ್ದೆ. ಈ ರೀತಿ ರೆಡಿ ಮಾಡಿದ್ದೀನಿ. ನನ್ನ ಮಗ ಪಿಲ್ಲೋ ಯೂಸ್ ಮಾಡಬಾರ್ದಂತೆ ಚಿಕ್ಕ ಮಕ್ಕಳಿಗೆ, ಸೊ ನಾನು ಹಾಗಾಗಿ ಪಿಲ್ಲೋ ಹಾಕಲ್ಲ ಅವನಿಗೆ. ಜಸ್ಟ್ ಇಲ್ಲಿ ವೀಡಿಯೋ ಪರ್ಪಸಿಗೆ ಹಾಕಿದ್ದೀನಿ ಅಷ್ಟೇ. ಅವನಿಗೆ ಈ ಥರ ಗೊಂಬೆದಂದರೆ ತುಂಬ ಇಷ್ಟ. ಇದು ವಿಶಾಲ್ ಮಾರ್ಟಲ್ಲೇನೋ ತೊಗೊಂಬಂದಿದ್ವಿ, ಚೆನ್ನಾಗಿದೆ ಅಂತ. ಈ ರೀತಿ ಅವಾಗ ನೋಡಿ ಹೇಗಿತ್ತು, ಇವಾಗ ನೋಡಿ ಹೇಗಿದೆ.
ಇಲ್ಲಿ ಗೋಡೆಗೆ ಏನಾದರೂ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಆ ಒಂದು ಫೋಟೋಸ್ ಎಲ್ಲ ಹಾಕಬೇಕು ಅಂತ ಇದೆ. ಜಸ್ಟ್ ಇವಾಗ ಕ್ಲೀನ್ ಮಾಡಿದ್ನಲ್ಲ, ಹಾಗೆ ಈ ರೀತಿ ವೀಡಿಯೋ ಮಾಡಿದ್ದೀನಿ ನೋಡಿ. ಆವಾಗಲೇ ಹೇಗಿತ್ತು, ಈಗ ಈ ರೀತಿ ಆಗಿದೆ ನೋಡಿ. ಇಲ್ಲೊಂದು ಕೂಡ ಇಟ್ಟಿದ್ದೀನಿ ಆರ್ಟಿಫಿಷಿಯಲ್, ಇದು ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಸ್ಟಡಿ ಟೇಬಲ್ಲು ಕೂಡ ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೀನಿ, ತುಂಬ ಚೆನ್ನಾಗಿದೆ ಅನ್ನಿಸ್ತು. ಅವನು ಕುತ್ಕೋಬೇಕಾದ್ರೆ ಕೂನ್ ಬೆನ್ನು ಮಾಡ್ಕೊಂಡು ಕುತ್ಕೋತಾನೆ. ಸೊ ಹಾಗಾಗಿ ನಂದು ಸ್ವಲ್ಪ ನಾನು ಬೆನ್ನು ಬಗ್ತೀನಿ, ಎಲ್ಲರೂ ನನಗೂ ಬೈದವರು ಕೂನ್ ಬೆನ್ನು ಮಾಡ್ತೀಯಾ ಕೂನ್ ಬೆನ್ನು ಮಾಡ್ತೀಯಾ ಅಂತ. ಅದಕ್ಕೆ ನನ್ನ ಮಗನೂ ಹಂಗೆ ಆಗಬಾರ್ದು ಅಂತ ಹೇಳಿ ಸ್ವಲ್ಪ ಸ್ಟೇಬಲ್ ಆದರೆ ನೀಟಾಗಿ ಹೊರ್ಕೊಂಡು ಕುತ್ಕೋತಾನೆ ಅಂತ ಇದೊಂದು ಸ್ಟಡಿ ಟೇಬಲ್ ತರಿಸಿದ್ದೀನಿ. ಅದೊಂದು ಉದ್ದೇಶಕ್ಕೆ ತರಿಸಿದೆ, ಇಲ್ಲಾಂದರೆ ಏನು ತರಿಸ್ತಿರ್ಲಿಲ್ಲ ನಾನು. ಬಗ್ಗಿ ಬರೀತಿದ್ದ ಗೈಸ್ ಅವನು, ಎಷ್ಟು ಹೇಳಿದ್ರು ಅದೇನೋ ಅಮ್ಮ ನಮ್ಮಮ್ಮ ಅದಕ್ಕೆ ನೀನು ಹಂಗೆ ಬಗ್ಗು ಬಗ್ಗು ಓಡಾಡ್ತೀಯಾ, ಬಗ್ಗಿ ಕುತ್ಕೋತೀಯಾ, ಅವನು ಹಾಗೆ ಅಂತ ಹೇಳ್ತಿದ್ರು. ಅದಕ್ಕೆ ಬೇಡ, ಆ ಥರ ಬಗ್ಗಿ ಬಗ್ಗಿ ಬರೀತಿದ್ದ. ಇನ್ನೊಂದು ಸ್ಟಡಿ ಟೇಬಲ್ ಇದೆಯಲ್ಲ, ಕುತ್ಕೊಂಡು ನೆಲದ ಮೇಲೆ ಕುತ್ಕೊಂಡು ಬರ್ಸೋದು, ಅದರಲ್ಲಿ ಫುಲ್ ಬಗ್ಗಿ ಬರೆಯೋನು. ಅದಕ್ಕೆ ಇದಾದರೆ ಸ್ವಲ್ಪ ಸ್ಟ್ರೈಟಾಗಿ ಕುತ್ಕೋತಾನೆ ಅನ್ನೋ ಪರ್ಪಸ್ಗೆ ತರಿಸಿದೆ ಇದು, ಇಲ್ಲ ಅಂದರೆ ನಾನು ಇದನ್ನು ತರಿಸ್ತಾನೆ ಇರಲಿಲ್ಲ. ಇಲ್ಲಿ ನೋಡಿ, ಇದು ಒಂದು ಟಾಯ್ಸ್ ಬಾಸ್ಕೆಟು, ಇದನ್ನು ಹಾಕಿಟ್ಟಿದ್ದೀನಿ. ಇದನ್ನು ತ ಏನದು ಬರೆದು ಬರೆದು ಪ್ರಾಕ್ಟೀಸ್ ಮಾಡೋಕ್ಕೆ ಬರುತ್ತೆ ಅಂತ ತರಿಸಿದರೆ ಒಂದು ದಿನಕ್ಕೂ ಯೂಸ್ ಮಾಡಲಿಲ್ಲ. ಆಮೇಲೆ ಚಾಕ್ ಪೀಸ್ ಯೂಸ್ ಮಾಡಬಾರ್ದು ಅಂತ ಏನೋ ಹೇಳಿದರು. ಸೊ ಹಾಗಾಗಿ ಇದು ಮೂಲೆಗೆ ಹಾಗೆ ಕೂತಿದೆ, ಅದು ಯಾವಾಗ ಯೂಸ್ ಆಗುತ್ತೋ ಗೊತ್ತಿಲ್ಲ. ಟೂ ಇನ್ ಒನ್ ಟೈಪ್, ಅಂದರೆ ಮಾರ್ಕರಿಂದ ಬರೆಯೋದು ಇದೆ, ಮತ್ತು ತೋರಿಸ್ತೀನಿ ನೋಡಿ.
ಎಲ್ಲಿದೆ ಮಾರ್ಕರ್ ಇಲ್ಲ ಅವನಿಗೆ?
ನೋಡಿ ಇಲ್ಲಿ ಮಾರ್ಕರಿಂದ ಬರೆಯೋದಿದೆ. ಇದು ಕೇರಮು, ಇದು ಕೇರಮು.
ಆದ್ರೆ ಮಾರ್ಕರ್ ಇಲ್ಲ ಗಾಯ್ಸ್.
ಇಲ್ಲಿ ಒಂದು ಟಾಯ್ಸ್ ನೋಡಿ ಗಾಯ್ಸ್ ಎಷ್ಟಿದೆ.
ಆದ್ರೆ ಗಾಯ್ಸ್ ಕೇರಂ ಇಲ್ಲ ಗಾಯ್ಸ್.
ಹಾಂ ಕೇರಮ್ ಇದೆ.
ಹಾ ಹಾ ಮಾರ್ಕರ್ ಇಲ್ಲ.
ಹಾಂ ಮಾರ್ಕರ್ ಇಲ್ಲ ಅಂದರೆ ಇವಾಗಲೇ ಬೇಡ ಅಂತ ಗೈಸ್ ಅಷ್ಟೇ. ಇಲ್ಲಿ ರಾಯ್ ಫೋಟೋ ಇಟ್ಟಿದ್ದೀನಿ, ನನಗೆ ಸ್ವಲ್ಪ ಇಷ್ಟ ಆಗುತ್ತೆ ಅದಕ್ಕೋಸ್ಕರ ಇಟ್ಟಿದ್ದೀನಿ ರಾಯ್ ಫೋಟೋ. ಇದು ಇವನು ಇಷ್ಟಪಟ್ಟ ಅಂತ ಏನಿದು, ಇದೇನೋ ಹೇಳ್ತೀಯ, ಜಿರಾಫೆನಾ?
ಡೈನೋಸರ್.
ಸಾರಿ, ಡೈನೋಸರು ಡೈನೋಸರ್ ಇಟ್ಟಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಅಂತ. ಇಲ್ಲೊಂದು ಇದು ವಿಶಾಲ್ ಮಾರ್ಟಲ್ಲಿ ನಂಗೆ ಬೇಕೇ ಬೇಕು ಅಂತ ತಗೊಂಡ ಪೆನ್ಸಿಲ್ ಯೂಸ್ ಇಡೋದಕ್ಕೆ ಅಂತ. ನಾನು ಅದನ್ನು ನನ್ನ ಪೆನ್ ಇಡೋದಕ್ಕೆ ಯೂಸ್ ಮಾಡ್ಕೊಂಡಿದ್ದೀನಿ. ಇದು ಅವ್ನಿಗೆ ಗಿಫ್ಟ್ ಕೊಟ್ಟಿದ್ದರು ನಮ್ಮ ಆಂಟಿ ಮನೆ ಹತ್ರ. ಹುಡುಗಿ ಹೆಸರು ಜಾನು, ಜಾಹ್ನವಿ ಅಂತ. ಅದು ಚಿಕ್ಕ ದಿನ ಬೇಬಿ, ಅಂದರೆ ಪ್ಲೇ ಗ್ರೂಪಿಗೆ ಹೋಗುತ್ತೆ. ಅವನು ಅಂದ್ಕೊಂಡ್ರೆ ತುಂಬ ಇಷ್ಟ ಅವಳಿಗೆ, ಅಣ್ಣ ಅಣ್ಣ ಅಂದ್ಕೊಂಡು ತುಂಬ ಇಷ್ಟಪಡ್ತಾಳೆ ನನ್ನ ಮಗನ. ಹಾಗಾಗಿ ಅವನಿಗೆ ಬರ್ತಡೇ ಇದ್ದ ದಿನ ಇದನ್ನು ಅವಳು ಗಿಫ್ಟ್ ಮಾಡಿದ್ಲು. ನೋಡಿ ಕ್ಯೂಟ್ ಇದೆ. ಹಾಗಾಗಿ ಅದನ್ನು ಪೆನ್ಸಿಲಲ್ಲಿ ಅವ್ನಿಗೆ ನೆನಪಿರಲಿ ಅನ್ನೋದಕ್ಕೋಸ್ಕರ ಆ ಥರ ಇಟ್ಟಿದ್ದೀನಿ. ಇಲ್ಲಿ ನನ್ನ ಡೈರಿಗಳು, ಇದು ನಾನು ವೀಡಿಯೋಸ್ ಮಾಡ್ತೀನಲ್ಲ ಅದ್ರದ್ದು, ಮತ್ತು ನಾನು ಓದೋದಕ್ಕೆ ಏನೋ ಸ್ಕೂಲಿಗೆ ಹೋಗ್ತಿದ್ನಲ್ಲ ಅಲ್ಲಿ ಏನಾದರೂ ಬರ್ಕೊಳ್ಳೋದಕ್ಕೆ ಎಲ್ಲ ಯೂಸ್ ಮಾಡೋಂಥ ಡೈರಿಗಳು. ಮತ್ತು ನನಗೆ ಸ್ವಲ್ಪ ಮರು ಜಾಸ್ತಿ ಗೈಸ್, ಹಾಗಾಗಿ ಬರೆದಿಟ್ಬಿಡ್ತೀನಿ ನಾನು ಏನೇ ಆಗಲಿ. ಸೊ ಇಷ್ಟು ನೋಡಿ, ಇದು ಫ್ಲವರ್ ಅಲ್ಲ ಫ್ಲವರ್ ಅಂತೀನಿ, ಏನದು ಚೆನ್ನಾಗಿದೆ ಅಲ್ವಾ ಗೈಸ್? ಇದು ನಂಗೆ ಇಷ್ಟ ಆಯಿತು, ಅದಕ್ಕೆ ತರಿಸಿದೆ. ತುಂಬ ನ್ಯಾಚುರಲ್ ಅನಿಸುತ್ತೆ ಅಂತ ನಮ್ಮನೆಯವರು ಅಂದರು. ಗೋಡೆಗೆಲ್ಲ ಹಾಕೋದು ತರ್ಸ್ಕೋಬೋದಿತ್ತು ಗೈಸ್, ಇವನು ಬರೀ ಆಟ ಆಡ್ಕೊಂಡು ಕುತ್ಕೊಂಡ್ಬಿಡ್ತಾನೆ. ಅದಕ್ಕೆ ಇದು ಚೇರೇನು ತರಿಸಿಲ್ಲ ಗೈಸ್ ನಾನು, ಚೇರು ಡೈನಿಂಗ್ ಟೇಬಲ್ದೇ ಇದು, ನಮ್ಮದೇ ಮನೆಯದೇ ಇತ್ತಲ್ಲ, ಸೊ ಸುಮ್ಮನೆ ಇದನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ ಅವನಿಗೆ. ಏನು ನನಗೆ ಅವ್ನು ಕೂನ್ ಬೆನ್ನು ಮಾಡ್ಕೊಂಡು ಕುತ್ಕೋ ನೋಡ್ಲಾರ್ದೆ ತರಿಸಿದೆ ಗೈಸ್, ಇಲ್ಲಾಂದರೆ ನಾನೇನು ಇದನ್ನೆಲ್ಲ ತರಿಸ್ತಿರ್ಲಿಲ್ಲ. ಸ್ಟ್ರೈಟಾಗಿ ಸ್ವಲ್ಪ ಕುತ್ಕೊಂಡ್ಲಿ, ಇಲ್ಲಾಂದರೆ ಬೆನ್ನು ಬಾಗ್ಬಿಡುತ್ತೆ ಅನ್ನೋ ಪರ್ಪಸ್ಸಿಗೆ ತರಿಸಿದ್ದೀನಿ ಅಷ್ಟೇ. ಸ್ಕೂಲಲ್ಲಿ ಅವ್ರಿಗೆ ಈ ಥರನೇ ಟೇಬಲ್ಸ್ ಇದಾವಲ್ಲ, ಅವನು ಹಂಗೆ ಕುತ್ಕೊಂಡು ಕುತ್ಕೊಂಡು ಮನೆಗೆ ಬಂದು
ನಮ್ಮ ಸಣ್ಣ ಚೇರ್ ಅದು
ನೋಡಿ ಸಣ್ಣವಿದಾವಂತೆ, ಹಂಗಾಗಿ ನಾನು ಇದನ್ನು ತರಿಸ್ಬೇಕಾಯ್ತು.
ಇಷ್ಟು ಇಷ್ಟು
ಇಲ್ಲಾಂದರೆ ಇನ್ನು ನಾನೇನಿದೆ ಇದಕ್ಕೆ ಮೇ ಬಿ ಎಷ್ಟು.
ಈ ಲೆವೆಲ್ ಇತ್ತು ನೋಡಿ.
ಹಾಂ ಓಕೆ ಓಕೆ ಒಂದು ಸ್ಕೂಲಿಂದ ಹೇಳ್ತಿದ್ದಾನೆ, ಅಲ್ಲಿ ಚಿಕ್ಕದಿದೆ ಅಂತೆ. ಆಲ್ಮೋಸ್ಟ್ ಕಿಡ್ಸ್ ಅಂದರೆ ಗೊತ್ತಲ್ಲ, ಕಿಡ್ಸ್ ಟೇಬಲ್ ಚೇರ್ಸು ಆ ಥರದ್ದು ಹಾಕಿದ್ದಾರೆ. ಇಲ್ಲಿ ನಾ ಅದಕ್ಕೆ ತರಿಸಿರೋದು ಹೇಳ್ಬೇಕಂದ್ರೆ, ಇಲ್ಲಾಂದರೆ ನಾನು ಇಷ್ಟೆಲ್ಲ ಮಾಡೋ ನೆಸೆಸಿಟಿ, ನಾನು ಸ್ವಲ್ಪ ದುಡ್ಡಿಗೆ ಹುಡುಕಾಡ್ತೀನಿ. ಹಾಗಾಗಿ ಇವನು ಕೂನ್ ಬೆನ್ನು ಆಗುತ್ತೇನೋ ಮುಂದೆ ಮುಂದೆ, ಅದರಲ್ಲೂ ಹುಡುಗ ಬೇರೆ ಅಲ್ಲ, ಸೊ ಕೂನ್ ಮೇಲೆ ಬಗ್ಗಿ ಓಡಾಡಿದರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅನ್ನೋ ಪರ್ಪಸಿಗೆ ಇದು ತರಿಸಿದ್ದು. ಬಟ್ ನನಗೆ ಇದು ಚೀಪ್ ಆ್ಯಂಡ್ ಬೆಸ್ಟಾಗೆ ಸಿಕ್ತು, ಐದು ಸಾವಿರದ ಐನೂರು ರೂಪಾಯಿನೋ. ಸನ್ಮೆಕ್ಕಿದೆ ಎಲ್ಲ ತುಂಬ ಚೆನ್ನಾಗಿತ್ತು. ಮತ್ತು ಚೇರ್ ಇದರಲ್ಲಿ ತರಿಸಿಲ್ಲ ನಾನು, ಚೇರ್ ನಮ್ಮದೇ ಮನೆಯದೇ ಡೈನಿಂಗ್ ಟೇಬಲಿಂದು, ಫೋರ್ ಸೀಟರ್ ಇತ್ತು ನಮ್ಮದು. ಸೊ ಹಾಗಾಗಿ ನೋಡಿ ಹೆಂಗೆ ಕಾಣ್ತಿದೆ ವ್ಯೂ, ಚೆನ್ನಾಗಿದೆ ಅಲ್ವಾ ಗೈಸ್? ಇಷ್ಟು ಮಾಡಿದ್ದೀನಿ. ಇನ್ನು ಬನ್ನಿ ಇದರಲ್ಲಿ ತೋರಿಸ್ತೀನಿ ವಾಲ್ರೂಪ್ ಯಾವ ರೀತಿ. ಮೇಲಿಂದ ತೋರಿಸಲ್ಲ ಗೈಸ್ ನಾನು, ಓನ್ಲಿ ಕೆಳಗಿನ ಮಾತ್ರ ತೋರಿಸ್ತೀನಿ. ನೋಡಿ ನಮ್ಮದು ಇಲ್ಲಿ ನಾವೆಲ್ಲಾದರೂ ಟ್ರಿಪ್ ಗಿಪ್ ಹೋದರೆ ಯೂಸ್ ಮಾಡೋ ಹೇರ್ ಬ್ಯಾಗು ಮತ್ತು ಇದೊಂದು ಸ್ಮಾಲ್, ಇದು ಮೇ ಬಿ ನಮಗೆ ಮ್ಯಾಕ್ಸಲ್ಲಿ ಕೊಟ್ಟಿದ್ರು ಅನಿಸುತ್ತೆ ಬ್ಯಾಗ್, ಸಾರಿ ಸುಟ್ಕೇಸು ಅಲ್ಲಿದೆ ಅದು. ಇನ್ನೊಂದಿದೆ ದೊಡ್ಡದಿದೆ, ಅದು ಮೇಲಿಟ್ಟಿದ್ದೀನಿ. ಇದು ಅವನಿಗೆ ಮೊನ್ನೆ ಯುಗಾದಿಗೆ ಅಂತ ಹೊಸ ಬಟ್ಟೆ ತಂದ್ವಿ, ಅದು ಹಾಗೆ ಇಟ್ಟಿದ್ದೀನಿ. ಇಲ್ಲಿ ಒಂದು ಬಟ್ಟೆಗಳು ಮಾತ್ರ ಇರೋದು. ಇಲ್ಲಿ ಕೆಳಗೆ ನಂದು ಏನು ಈಗ ಬ್ಲ್ಯಾಂಕೆಟ್ಸು, ಬೆಡ್ ಕವರ್ ಇವೆಲ್ಲ ಈಗ ಮ ನೆಕ್ಸ್ಟ್ ಡೇ ಬೆಳಗ್ಗೆ ಹಾಕಬೇಕಿತ್ತು. ಸೊ ಅದಕ್ಕೋಸ್ಕರ ಇದೆಲ್ಲ ಹಾಕಿ, ಹಾಗಾಗಿ ಇಲ್ಲಿ ಬಟ್ಟೆಗಳು ಅವೆಲ್ಲ ಇಟ್ಟಿದ್ದೀನಿ ನೋಡಿ. ಈ ರೀತಿ ಆಗಿದೆ. ಈ ರೀತಿ ಆವಾಗಲೇ ಆ ರೀತಿ ಇದ್ದದನ್ನ ಈ ರೀತಿ ತಂದಿದ್ದೀನಿ. ಮತ್ತೆ ನೆಕ್ಸ್ಟ್ ಹಬ್ಬ ಬರೋದ್ರಲ್ಲಿ ಮತ್ತೆ ಅದೇ ಥರ ಆಗಿರುತ್ತೆ. ಏನು ಮಾಡೋದು, ಕೆಳಗಡೆ ಬ್ಲ್ಯಾಂಕೆಟ್ಸು ಇವೆಲ್ಲ ಇಟ್ಟಿದ್ದೀನಿ ನೋಡಿ, ಬ್ಲ್ಯಾಂಕೆಟ್ಸ್ ಇದೆ. ಇಲ್ಲೂ ಅದು bed covers, sofa covers, table covers ಎಲ್ಲ ಇಟ್ಟಿದ್ದೀನಿ. ಆಲ್ಮೋಸ್ಟ್ ಇಲ್ಲಿ ಇವನೇ ಇಟ್ಟಿರೋದು. ಇಲ್ಲಿ ಇವಂದು ಅಷ್ಟೇ, ಇದೊಂದಲ್ಲೇ ಆಗ್ಬಿಡುತ್ತೆ ಅವನಿಗೆ. ಸೊ ನಮ್ಮ ಮನೆಯ ವಾಲ್ರೂಪ್ ಈ ರೀತಿ ಕ್ಲೀನ್ ಮಾಡಿದ್ದೀನಿ ಇಷ್ಟು. ಬಟ್ ನನಗೇನು ಗೊತ್ತಾ ಗೈಸ್, ಜಾಸ್ತಿ ಇಟ್ಕೊಳ್ಳಲ್ಲ. ಅವ್ನಿಗೆ ಏನಾದರೂ ಚಿಕ್ಕದಾಗುತ್ತೆ ಅಂದರೆ ಕೊಟ್ಬಿಡ್ತೀನಿ ಬೇರೆ ಯಾರಿಗಾದರೂ. ಅನ್ನೆಸೆಸರಿ ಥಿಂಗ್ಸ್ ನಾನು ಇಟ್ಕೊಳ್ಳೋಕೆ ಇಷ್ಟಪಡಲ್ಲ. ಯಾಕೆ ಗೊತ್ತಾ, ನೆಗೆಟಿವ್ ಎನರ್ಜಿ ಬರುತ್ತಂತೆ. ಸೊ ನಾನು ಆಗದೆ ಇರೋದನ್ನ ಯಾರಿಗಾದರೂ ಕೊಟ್ಬಿಡ್ತೀನಿ. ಕೆಲವರು ಕೊಡಬಾರ್ದು ಅಂತಾರೆ, ಕೆಲವ್ರು ಕೊಟ್ಟರೆ ಏನೂ ಆಗಲ್ಲ, ಬೇರೆಯವರಾದರೂ ತೊಟ್ಕೋತಾರೆ ಅಂತಾರೆ. ಬಟ್ ನಾನು ನನಗೂ ಅದೇ ಚೆನ್ನಾಗೇ ಅನ್ನಿಸ್ತು. ನಾವು ಯೂಸ್ ಮಾಡದೇ ಇರೋದು ಬೇರೆ ಚೆನ್ನಾಗಿರುತ್ತೆ ಗೈಸ್. ಒನ್ ಇಯರ್ ಕೂಡ ಅವ್ನು ಹಾಕಿರೋದಿಲ್ಲ. ಹಾಗಾಗಿ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ, ಐನೂರು ಸಾವಿರ ಕೊಟ್ಟು ತಂದಿರ್ತೀವಿ. ಹಂಗೆ ಮಾಡಿ ನಾನು ಎಷ್ಟೊಂದು ಬಟ್ಟೆಗಳನ್ನ ನಾವು ಕೊಟ್ಬಿಟ್ಟಿದ್ದೀನಿ. ಈ ಥರ ಆಗಿದೆ. ಬನ್ನಿ ಇಲ್ಲಿ ಮೇಲ್ಗಡೆ ಒಂದು ಇದರಲ್ಲಿ ಏನೂ ಇಟ್ಟಿಲ್ಲ ನಾನು. ಅಲ್ಲಿ ಮೇಲೆ ಇರೋದ್ರಲ್ಲಿ ಸುಟ್ಕೇಸ್ ಇದೆ, ಒಂದು ಬೆಟ್ಟೆನೋ ಇದೆ ಅಷ್ಟೇ. ಇಲ್ಲಿ ಬನ್ನಿ ಈಗ ತೋರಿಸ್ತೀನಿ ನೋಡಿ. ಇಲ್ಲಿ ಇದು ಮೊದಲನೇದೇನಿದೆಲ್ಲ ಸ್ಟೆಪ್ಪು ನನ್ನ ಬುಕ್ಸ್ಗಳು ಇಟ್ಕೊಂಡಿದ್ದೀನಿ. ಅಂದರೆ ನಾನು ಸ್ಕೂಲಿಗೆ ಹೋಗ್ತೀನಲ್ಲ, ಸೊ ನಾನು ಅವಾಗವಾಗ ಏನಾದರೂ ನೋಡ್ಕೋತಿರ್ತೀನಿ, ಅಂದರೆ ಓದ್ತಾ ಇರ್ತೀನಿ. ಸೊ ಆ ಬುಕ್ಸ್ಗಳಿವು ಸ್ಕೂಲಿಂದು. ಇಲ್ಲಿ ನನ್ನ ಮಗಂದು, ನಮ್ಮದು ಒಂಥರ ಮೆಡಿಕಲ್ ಸ್ಟೋರ್ ಅನ್ನೋ ಥರ ಆಗಿಬಿಟ್ಟಿದೆ ಇದು. ಯಾಕೆ ಅಂದರೆ ಗೈಸ್, ಅವನದು ಸಪ್ರೇಟ್ ಈ ಥರ ಬ್ಯಾಸ್ಕೆಟ್ ಮಾಡಿಬಿಟ್ಟಿದ್ದೀನಿ. ಅವ್ನು ಏನೇ ಇದ್ರೂ ಇದರಲ್ಲೇ ಸಿಕ್ಬಿಡುತ್ತೆ. ಇಲ್ಲಿ ಇದು ಚಿಕ್ಕದಿದೆ ಅಲ್ಲ, ನಂದು ನಮ್ಮ ಮನೆಯವ್ರದ್ದು. ಇದು ಫಸ್ಟ್ ಏಡ್ ಬಾಕ್ಸ್ನ ಆಲ್ಮೋಸ್ಟು ಅವನೇನೋ ಬಿದ್ದು ಏನೋ ಮಾಡ್ಕೊಂಡಿದ್ದ, ಆವಾಗ ತೊಗೊಂಡಿದ್ವಿ. ನಮ್ಮ ಮನೆಯವ್ರು ಇದು ನಮ್ಮ ಮನೆಯವ್ರಿಗೆ ಕಾಲು ಏನೋ ಮಾಡ್ಕೊಂಬಂದಿದ್ರು, ಉಳುಕಿಸ್ಕೊಂಡು ಏನೋ ಆವಾಗ ತೊಗೊಂಡಿದ್ದು ಇದು. ಎಮರ್ಜೆನ್ಸಿ ಇರಲಿ, ಅವ್ರು ಸ್ವಲ್ಪ ಏನಾರು ಮಾಡ್ಕೊಳ್ಳೋದು ಜಾಸ್ತಿ. ಇಲ್ಲಿ ಅಂತ ಇಟ್ಟಿದ್ದೀನಿ. ಇಲ್ಲಿ ಬಂದರೆ ನಮ್ಮ ಮನೆಯವ್ರದ್ದು ಕೂಮ್ಸು ಮತ್ತು ನನ್ನ ಮಗಂದಿದು. ನನ್ನ ಮಗಂದು ಯೂಸ್ ಮಾಡೋದು ಇವೆಲ್ಲ ನೋಡಿ. ಇದೊಂದು ಪೌಡ್ರು, ಇದು ಮಾಯ್ಶ್ಚರೈಸರು, ಇದು ಕ್ರೀಮು, ಇದು ಲೋಷನ್. ಇದು ಯಾವುದಂದರೆ ಕ್ಯಾಲಮೈನ್ದು ಯಾ ಏನೋ ಅವನಿಗೆ ಈಟಿಗೆ ಒಂದರ್ಧ ಫುಲ್ಲು ಗುಳ್ಳೆ ಆಗಿಬಿಟ್ಟಿತ್ತು ಅವಾಗಿಂದದು. ಇದು ತೋರಿಸಿದ್ದೆ ಅನ್ಸುತ್ತೆ ನಿಮಗೆ, ಆಯಿಲ್, ಮಸಾಜ್ ಆಯಿಲ್. ಇದನ್ನು ಯೂಸ್ ಮಾಡ್ತೀನಿ, ಮತ್ತು ಆಲಿವ್ ಆಯಿಲ್ ಕೂಡ ಯೂಸ್ ಮಾಡ್ತೀನಿ ನಾನು. ಹಾಗೆ ಅವನದು ಕೂಂಬು, ಹಾಗೆ ಇದು ಅವನ ಲಿಪ್ ಬಾಮ್. ಅವ್ನು ಸಮ್ ಏನೋ ವಿಂಟರ್ ಸೀಸನಲ್ಲಿ ತುಂಬ ಲಿಪ್ ಅಂದರೆ ಲಿಪ್ಸ್ ಹೊಡಿತಾ ಇತ್ತು, ಅದಕ್ಕೋಸ್ಕರ ಈ ಥರ ಮಾಡಿಟ್ಬಿಟ್ಟಿದ್ದೀನಿ. ಅವ್ರದ್ದವ್ರಿಗೆ ಮಾಡಿಟ್ಬಿಟ್ರೆ ನನಗೆ ಕೇಳೋದಿಲ್ಲ ನಮ್ಮ ಮನೆಯವರಾದ್ರೆ. ಅವಾಗ ಇಲ್ಲಿ ಏನೂ ಇಟ್ಟಿಲ್ಲ, ಯಾಕೆಂದರೆ ಸುಮ್ಮನೆ ಇಟ್ವಿ ಅಂದರೆ ನಾನು ಅನ್ನೆಸೆಸರಿ ಇಟ್ಕೊಳ್ಳಲ್ಲ ಗೈಸ್ ಯಾವುದನ್ನೇ ಆಗಲಿ. ಅವಾಗಿಂದ ಅವಾಗಲೇ ಬೇಡದೇ ಇರೋಂದ್ರೆ ಡಸ್ಟ್ಬಿನಿಗೆ ಹಾಕಿ ಗಾರ್ಬೇಜವ್ರಿಗೆ ಕಟ್ ಕಳಿಸ್ಬಿಡ್ತೀನಿ. ಇಲ್ಲ ಅಂದರೆ ಇವ್ರು ಬರ್ತಾರಲ್ಲ ಹಾಕ್ಸ್ಕೊಳ್ಳೋ ಸಾಮಾನು ಅಂಥವ್ರಿಗೆ ಹಾಕ್ಬಿಡ್ತೀನಿ. ಅನ್ನೆಸೆಸರಿ ನನಗೆ ಇಟ್ಕೊಳ್ಳೋದೇ ಇಷ್ಟ ಆಗಲ್ಲ. ಈ ಮನೆ ಖಾಲಿ ಅನ್ಸಿದ್ರು ಪರವಾಗಿಲ್ಲ, ಸುಮ್ಮನೆ ನಾವು ಒಟ್ಕೊಂಡಿದ್ದೀವಿ ಅಂದರೆ ಅದು ಪ್ರಯೋಜನ ಇಲ್ಲ, ನೆಗೆಟಿವಿಟಿ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಅನ್ನೆಸೆಸರಿ ಯಾರೂ ಏನೂ ಇಟ್ಕೋಬೇಡಿ. ಬೇಡ ನಮಗೆ ಯೂಸ್ ಮಾಡಲ್ಲ ಅನ್ನೋದಾದರೆ ದಯವಿಟ್ಟು ಯಾರಿಗಾರು ಯೂಸ್ ಮಾಡ್ಕೊಳ್ಳೋರಿಗಾರು ಕೊಡಿ, ಇಲ್ಲ ಗಾರ್ಬೇಜವ್ರಿಗೂ ಆದರೂ ಕೊಡಿ, ಓಕೆನಾ? ಇದು ಕೇರಮಿಂದು ನನ್ನ ಮಗಂದು ಟಾಯ್ಸ್ ಬಾಕ್ಸಲ್ಲೇ ಹಾಕೋಣ ಅಂದೆ, ಬಟ್ ಅವನ್ನೆಲ್ಲ ಪುಡಿ ಎಲ್ಲ ಚೆಲ್ಬಿಡ್ತಾನೆ ಅದು ಪೌಡರು. ಅದಕ್ಕೆ ತೋರಿಸ್ತೀನಿ ನೋಡಿ. ಇದು ಅದ್ರದ್ದು ಕೇರಮಿನ್ ಪೌಡರು, ಮತ್ತು ಇದು ಕೇರಮಿಂದ ಗೊತ್ತಲ್ಲ ಕಾಯಿನ್ಸ್. ಅವ್ನು ಬೇಕಾದಾಗ ತಗೊಂಡು ಹಾಕ್ಬಿಟ್ಟು ಇಲ್ಲಿ ಇಟ್ಬಿಡ್ತಾನೆ. ಅವ್ನ ಫ್ರೆಂಡ್ಸ್ ಬಂದರು ಅವ್ನು ಈ ಥರ ಮಾಡಿಟ್ಟಿದ್ದೀನಿ. ಈ ರೀತಿ ಅವನ ರೂಮನ್ನು ರೆಡಿ ಮಾಡಿದ್ದೀನಿ ಗಾಯ್ಸ್. ಜಾಸ್ತಿ ನಾನು ಏನೂ ಒಟ್ಟಕ್ಕೆ ಹೋಗಿಲ್ಲ ಹೇಳ್ಬೇಕಂದ್ರೆ. ಯಾ ನನಗೆ ಅನ್ನೆಸೆಸರಿ ಒಟ್ಕೊಳ್ಳೋದು ಅಷ್ಟು ಇಷ್ಟ ಆಗಲ್ಲ. ಇಲ್ಲಿ ಗೋಡೆಗೆ ಏನಾದರೂ ಅವ್ನ ಫೋಟೋಸ್ ಹಾಕೋಣ ಅಂತ ಮಾಡಿದ್ದೀನಿ, ಚಿಕ್ಕವನಿಂದ ಹಿಡಿದು ಆ ಥರ ಇದೆ ಪ್ಲ್ಯಾನು. ಬಟ್ ನೋಡಬೇಕು
ಈ ಈ ವಾಲಿಗ
ಗೋಡೆ ನಮ್ಮ ಈ ವಾಲಿಗಲ್ಲ, ಈ ವಾಲಿಗೆ ಹಾಕಿ ಈ ವಾಲಿಗೆ ಬೇಡ ಅನ್ಸುತ್ತೆ, ಇದಕ್ಕೆ ಹಾಕೋಬೇಕು ಹಾಕಿದರೆ.
ಇದು ಇದು ಖಾಲಿ.
ಹಾಂ, ಅದು ಫುಲ್ ಖಾಲಿ ಇದೆ, ಅದಕ್ಕೆ ಇಲ್ಲಿ ಫೋಟೋ ಫ್ರೇಮ್ಸ್ ಹಾಕೋಣ ಅಂತ. ನೋಡಿ ಇಲ್ಲಿಂದ ಇಲ್ಲಿವರೆಗೂ ಇದೆ, ಅದಕ್ಕೆ ಅಲ್ಲಿಂದ ಹಾಕೋಣ, ಇಲ್ಲ ಇಲ್ಲಿ ಹಾಕೋಕ್ಕೆ ಇಲ್ಲಿ ಹ್ಯಾಂಗರ್ ಮಾಡಿಬಿಟ್ಟಿದ್ದಾರೆ ಗೈಸ್. ಕೆಲವರೆಲ್ಲ ಡೋರಿಗೆ ಮಾಡ್ತಾರೆ, ಇವರು ಇಲ್ಲಿ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಇದು ಇಲ್ಲಿದೆ. ಇನ್ನೇನು ಅವ್ನು ಯೂನಿಫಾರ್ಮ್ ಹಾಕೋಕೆ ಅಂತ ಯೂಸ್ ಮಾಡ್ಕೋತೀನಿ. ಅವ್ನು ಬಂದು ಬಿಚ್ಚಿದ ತಕ್ಷಣ ಈ ಥರ ಮಾಡಿದ್ದೀನಿ ನೋಡಿ. ಇಲ್ಲಿ ನಮ್ಮ ರಾಯರು ಇದ್ದಾರೆ.
ಅದಕ್ಕೋಸ್ಕರ ಗಾಯ್ಸ್ ಗಾಯ್ಸ್ ಅದಕ್ಕೋಸ್ಕರ ಇಲ್ಲಿ ಹಾಕಕ್ಕಾಗಲ್ಲ ಗಾಯ್ಸ್.
ಹಾಂ ನೋಡಿ ನಮ್ಮ ಸರ್ರು ಹಾಂ ಹೇಳ್ತಾರೆ ಇವಾಗ. ಹಾಂ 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 ಸಾಕು ಸಾಕು, ನಾನು ಇವಾಗಿನ ನೀಟಾಗಿ ಇಟ್ಟಿರ್ತೀನಿ, ನೀನು ಬಂದು ಹಿಂಗೆ ಮಾಡಬೇಡ ಬಾ.
ಟೆಂಗೆ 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 ಟೆಂಗೆ.
Thank you for watching guys. ನೋಡಿ ಅವಾಗ ಹೇಗಿತ್ತು, ಹೀಗೆ ಕಾಣ್ತಿದೆ ಅಂತ ಕಾಮೆಂಟಲ್ಲಿ ತಿಳಿಸಿ, ಓಕೆನಾ? ಅವ್ನು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅದನ್ನು ನೀಟಾಗಿ ಬಿಡಲ್ಲ. ಈಗ ಜಸ್ಟ್ ನಾನು ವೀಡಿಯೋ ಪರ್ಪಸಿಗೆ ಸುಮ್ಮನಿದ್ದಾನೆ, ಆಮೇಲೆ ಅವ್ನು ಹೆಂಗೆ ಇಟ್ಟಿರ್ತಾನೆ ಅಂದರೆ ಹಂಗೆ ಇಟ್ಟಿರ್ತಾನೆ.
ಚಪಾತಿ ಮಾಡಿ ಚಪಾತಿ.
ನೋಡಿರಿ ಅವನೇ ಹೇಳ್ತಿದ್ದಾನೆ ಚಪಾಟಿ ಮಾಡಿ ಇಡ್ತೀನಿ ನಾನು ಅಂತ. ನನಗೆ ಫ್ಲವರ್ಸು ಟೇಬಲ್ ತುಂಬ ಲೈಕ್ ಆಯಿತು. ಯಾರಾದರೂ ತರಿಸ್ಕೊಳ್ಳೋರಿದ್ದರೆ ಹ್ಞೂ ತರಿಸ್ಕೊಳ್ಳೋರಿದ್ದರೆ ತರಿಸ್ಕೊಳ್ಳಿ, ಓಕೆನಾ?
ನನಗೂ ಅಷ್ಟೇ, ಯಾಕೆ ಲೈಕ್
ಹೇಗೆ ಕಾಣ್ತಿದೆ ಒಂದು ಕಿಡ್ಸ್ ರೂಮ್. ಸುಮ್ಮನೆ ಸಿಮ್ ಜಾಸ್ತಿ ಆಡಂಬರ ಮಾಡೋಕ್ಕೆ ಹೋಗಿಲ್ಲ. ಕೆಲವರು ಏನೇನೋ ಶೋ ಪೀಸಸ್ ಎಲ್ಲ ಇಡ್ತಾರೆ, ನಾನು ಸಾಕು. ಇವ್ನು ಏನು ಮಾಡ್ತಾನೆ ಅಂದರೆ ಆ ಥರದ್ದು ಏನಾದ್ರು ಇಟ್ಟೆ ಅಂದರೆ ಬರೀ ಆಟ ಆಡ್ಕೊಂಡು ಕೂತ್ಕೊಂಡ್ಬಿಡ್ತಾನೆ ಅದ್ರ ಜೊತೆ. ಅದಕ್ಕೆ ನಾನು ಏನು ಜಾಸ್ತಿ ಇಡೋಕೆ ಹೋಗಿಲ್ಲ. ಅದೇನು ಡೈನೋಸಾರ್ ಇಟ್ಟಿದ್ದೀನಿ ಅದರಲ್ಲೇ ಆಡ್ಕೊಂಡು ಕೂತಿರ್ತಾನೆ. ಒಂದೊಂದ್ಸಲ ಅದನ್ನು ತೆಗಿತೀನಿ, ಈಗ ವೀಡಿಯೋ ಪರ್ಪಸ್ ಅಂತ ಇಟ್ಟಿದ್ದೀನಿ ಅಷ್ಟೇ ಅಲ್ಲಿ, ಓಕೆನಾ? ಹೀಗಿದೆ ಇದು ರೂಮಿಗಿನ್ನ ಸ್ವಲ್ಪ ವಾಲ್ ಡೆಕೋರ್ಸ್ ಮಾಡಿ ವಾಲ್ ಡೆಕೋರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫೋಟೋ ಫ್ರೇಮ್ಸ್ ಹಾಕಬೇಕು, ಇಲ್ಲಾಂದರೆ ಬೇರೆ ಏನಾದರೂ ಶೋ ಪೀಸಸ್ ಇರುತ್ತಲ್ಲ ಆ ಥರ ಹಾಕೋಣ ಅಂತ. ಗೈಸ್ ಮಕ್ಕಳು ಹಾಂ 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 ಹ್ಞೂ
ಮಮ್ಮಿ, ಈ ಬಟ್ ಅದ್ ಮಾರ್ಕರ್ ಸಿಕ್ಕತ್ತಲ್ಲ, ಇಷ್ಟ್ ದಿನ ಕೇಳ್ತಿದ್ನಲ್ಲ, ಬೋರ್ಡ್ ಸಿಕ್ಕತ್ತಲ್ಲ, ಈ ಬಟ್ ಅದ್ರಾಗ ಹೇಳ್ಕೊಡು, ಸಮ್ಮರ್ ಐತಲ್ಲ.
ಅಯ್ಯೋ ಭಾಳ ಓದ್ತೀಯ ಸಮ್ಮರಲ್ಲಿ. ಈಗ ಹಾಲಿಡೇ ಇದೆ ಮಮ್ಮಿ, ಅಜ್ಜಿ ಊರಿಗೆ ಹೋಗ್ತೀನಿ ಅಂತ ಹೇಳ್ದಾರೆ ಯಾರು ಮಮ್ಮಿ? ನೋಡಿ ಗೈಸ್, ಎಷ್ಟು ಇವಾಗಲೇ ನೀಟಾಗಿ ಓದಿಲ್ಲ ಇವಾಗ.
ಮತ್ತೆ ಇಷ್ಟ್ ದಿನ ಇರ್ತೀನಲ್ಲ, ಇಷ್ಟ್ ದಿನ ನಾಳೆ ರಜೆ ಹಾಕ್ತೀನಲ್ಲ.
ಅಯ್ಯೋ ತಂದು ನೋಡಿ ಇಲ್ಲಿ ಕ್ಯೂಬ್ಸ್ ಇಟ್ಟಿದ್ದಾನೆ. ಇದ್ರ ಮೇಲೆ ಇನ್ಮೇಲೆ ಹೆಂಗೆ ಇಡ್ತಾನೆ ಅಂದರೆ ಹಂಗೆ ಇಟ್ಟಿರ್ತಾನೆ. ಈ ರೀತಿ ನಾನು ಮಾಡೀನಿ, ಆಮೇಲೆ ಅವ್ನು ಇನ್ಯಾವ ರೀತಿನೋ ಮಾಡಿರ್ತಾನೆ. ಆಗಲೇ ತೋರಿಸಿದ್ನಲ್ಲ ಫಸ್ಟಿಗೆ. ಹಾಗೆ ಇಲ್ಲೊಂದು ಮ್ಯಾಟ್ ಹಾಕಿದ್ದೀನಿ, ಅದೇನೋ ಗೊತ್ತಿಲ್ಲ ನನಗೆ ಮ್ಯಾಟ್ ಹಾಗಿರಬೇಕು. ಸೊ ಹಾಗಾಗಿ
ಹತ್ತು ಹಿಡಿಯಕ್ಕೆ ಗ್ರಿಪ್ಪು ಸಿಗುತ್ತಿದೆ ಗಾಯ್ಸ್, ಅದಕ್ಕೋಸ್ಕರ ನಮ್ಮಮ್ಮ ಅಲ್ಲಿ ಇಟ್ಟಿದ್ದು.
ಹ್ಞೂ ಸಿಗುತ್ತೆ ನೋಡಿ ಗೈಸ್. ಮಂಗಣ್ಣ ಎಲ್ಲಿದೆ? ಇಲ್ಲಿದೆ ಮಂಗಣ್ಣ. ಇದಕ್ಕೆ ಮಂಗಣ್ಣಂಗೆ ಅದು ಬಡಿತೈತಮ್ಮ.
ನಂದು ಬೆಳೆಯಿಲ್ಲ.
ಈ ಮಂಗಣ್ಣ ಸುಮ್ಮನೆ ಇರಲ್ಲ ಗೈಸ್. ನೋಡಿ ನೋಡಿ, ಅದು ಈಗ ಮಂಗಣ್ಣ ಮಂಗಣ್ಣ ಆಟ ಆಡುತ್ತೆ. ಇದನ್ನ ಹತ್ತಿ ಫುಲ್ಲು ಒಂದೊಂದ್ಸಲ ಬಡಿಸ್ಕೊಂಡು ತಲೆಗೆ ಏಟ್ ಮಾಡ್ಕೊಳ್ಳುತ್ತೆ ಗೈಸ್ ಇದು. ಇಳಿ ಪಾಪು ಮೂಗ್ನಾಗ ಇಳಿತೈತೆ ನೋಡು ಗೈಸ್. ನನಗೆ ಹಬ್ಬ ಮಾಡಿ ಅಜ್ಜಿ ಊರುಗಳಿಗೆ ಇಬ್ಬರು ಅಜ್ಜಿಯರ ಊರಾಗೆ ಜ್ವರ ಬಂದು ಕೆಮ್ಮು ಶೀತ ಎಲ್ಲ ಆಗಿ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದ.
ಇಲ್ಲ ನೋಡಿ.
ಸಾಕು ಇವಾಗ ಬೇಡ.
ಆಹಾ, ಹಂಗಲ್ಲ,
ಹಾಂ ಹಾಂ ನಂಗೆ ಗೊತ್ತಿದೆ ನೀನು ಏನಕ್ಕೆ ಅಂತ. ಇವಾಗೆಲ್ಲ ಗೋಡೆ ಎಲ್ಲ ಗಲೀಜು ಮಾಡೋದಕ್ಕೆ ಆ ಥರ ಮಾಡ್ತಾನೆ guys.
ಇದೆಲ್ಲ.
Okay okay, thanks for watching, love you all, take care, bye.
ಆ ಆ ಗಾಯ್ಸ್ ಗಾಯ್ಸ್ ತಡೀರಿ ಗಾಯ್ಸ್.
ಹ್ಞೂ ಹೇಳಿ ಗೈಸ್.
ಮಮ್ಮಿ, ಅದು ಇದು ಐತಲ್ಲ,
ಹ್ಞೂ ಯಾವುದಿದೆ?
ಇದು ಬೋರ್ಡು,
ಬೋರ್ಡ್ ಅಲ್ಲ ಅದು, ಬೋರ್ಡ್ ಅದು.
ಹಾ, ಅದನ್ನ ಸಮ್ಮರಾಗೆ ನಾಳೆ ರಜೆ ಹಾಕ್ತೀನಲ್ಲ.
ಹಾಂ ಹಾಂ ಹ್ಞೂ ನಾಳೆ ನೀನು ಹಾಕಲ್ಲಲ್ಲ ಮತ್ತೆ ಸುಮ್ಮನೆ ಇದ್ದರೆ ಸರಿ, ನೀನು ಬರೆಯಲ್ಲ ಏನಿಲ್ಲ, ವೇಸ್ಟ್ ಮಾಡ್ತೀಯಾ.
ಹಾ,
ನೆಕ್ಸ್ಟ್ ಸ್ಕೂಲ್ ಸ್ಟಾರ್ಟ್ ಆದಿಂದೆ ಅದೆಲ್ಲ. ಈಗ ರಜದಲ್ಲಿ ಆಟ ಆಡಬೇಕು, ಸ್ಕೂಲ್ ಸ್ಟಾರ್ಟ್ ಆದಾಗ ಓದಬೇಕು ಅಷ್ಟೇ.
ನಾಳೆ ನಾಳೆ ಸ್ಕೂಲಿಗೆ ಹೋಗ್ಬೇಕಾ?
ಇಲ್ಲ ನಾಳೆ ನಿನ್ನ ಸಮ್ಮರ್ ಕ್ಯಾಂಪಿಗೆ ಹಾಕಲ್ಲ ನಾವು, ಅದೇನೋ ಅಮೌಂಟ್ ಕಟ್ಟಬೇಕಂತೆ, ಸೊ ನಾವು ಹಾಕಲ್ಲ. ನೀನು ಮನೇಲಿದ್ದು ಓದಿರೋದೇ ಸಾಕು, ಓಕೆನಾ? ನೀನು ಏನು ಬೇಡ ಹೋಗೋದು.
ನಾಳೆ ರಜೆನಾ?
ಹಾಂ ನಾಳೆಯಿಂದ ಕಳ್ಸಲ್ಲ ಅಂತ ಪಾಪ ಬೇಡ ಅಂತ. ಊರಿಗೆ ಹೋಗ್ತೀನಿ ಅಂದೆ ತಾನೇ? ಊರಿಗೆ ಹೋಗ್ಬೇಕು ಅಂದರೆ ಸುಮ್ಮನಿರಬೇಕು, ಇಲ್ಲ ಸಮ್ಮರ್ ಕ್ಯಾಂಪಿಗೆ ಹಾಕ್ತೀವಿ. ಹೆಂಗೆ ಮಾಡ್ತೀಯಾ? ಸುಮ್ಮನಿರು. ಹ್ಞೂ ಅಲ್ಲಿ ನೋಡಲ್ಲಿ ಶಾರ್ಟು ಬನಿಯನ್ ಒಳಗಡೆ ಇನ್ನರ್ ವೇರ್ ನೀಟಾ. ಹ್ಞೂ ಓಕೆ ಬಾಯ್ ಎಲ್ರಿಗೂ, thanks for visiting.
Bye guys, tata, bye bye.